Jungle.
ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ನಾನು 1/4 kg ಕಡಲೆಕಾಳನ್ನ ನೆನಾಕೋತಿದ್ದೀನಿ ನೈಟೆ. ಇದು ಗಣೇಶಗೆ ತುಂಬ ಇಷ್ಟವಾಗಿರೋದು. ಕಡಲೆಕಾಳು ಉಸ್ಲಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತಿದ್ದೀನಿ ನೋಡಿ. ನಾನು ಬೆಳಗ್ಗೆ ರಾತ್ರಿ ನೆನೆಹಾಕೊಂಡಿದ್ದೆ ಬೆಳಗ್ಗೆವರೆಗೂ. ಅದನ್ನು ಬೇಯಿಸೋಕೆ ಇಡ್ತಾಯಿದ್ದೀನಿ ಒಂದು ಕುಕ್ಕರಲ್ಲಿ. 3 ವಿಸಿಲ್ ಕೂಗಿಸ್ತೀನಿ ನಾನು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು. ಇದು ಗಣೇಶ ಹಬ್ಬದಲ್ಲಿ ಮಿಸ್ಸೇ ಆಗಲ್ಲ. ಎಲ್ಲ ದೇವಸ್ಥಾನದಲ್ಲೂ ಪ್ರಸಾದ ಅಂತೂ ತುಂಬ ಅಂದರೆ ತುಂಬ ದೇವಸ್ಥಾನದಲ್ಲಿ ಇದೇ ಮಾಡಿರ್ತಾರೆ ಕಡಲೆಕಾಳು ಉಸ್ಲಿ. ಗಣೇಶನಿಗೆ ತುಂಬ ಪ್ರಿಯವಾಗಿರೋದಿದ್ದು. ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನಾನು ಸ್ವಲ್ಪ. ಮತ್ತು ಶುಂಠಿ 1 ಇಂಚು ತೊಗೊಂಡಿದ್ದೀನಿ, ಅದನ್ನು ತುರ್ಕೊಳ್ಳೋಣ. ಶುಂಠಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಮತ್ತು ಡೈಜೆಷನ್ನು ಅದೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಶುಂಠಿ ಹಾಕ್ತಾಯಿದ್ದೀನಿ. ಫ್ಲೇವರ್ ಆಗಲಿ ಟೇಸ್ಟ್ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದು ತೆಂಗಿನಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಡ್ರೈ ಪೌಡ್ರು ಮಾಡ್ಕೋತೀನಿ ನೋಡಿ. ಡ್ರೈ ಪೌಡ್ರು ಮಾಡ್ಕೊಬಂದಿದ್ದೀನಿ. ನೀರು ಹಾಕದೆ ತರಿ ತರಿ ರುಬ್ಕೊಬರಬೇಕು. 2 ಈರುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡ್ಕೋತೀನಿ ನಾನು ನೋಡಿ. 3 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ನಾನು. 3 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಕೈಯಲ್ಲಿ ಹಿಂಗೆ ಮುಟ್ಟಿದ್ರೆ ಮ್ಯಾಶ್ ಆಗೋ ಥರ ಇರುತ್ತೆ, ಆ ಥರ ಬೇಯಿಸ್ಕೋಬೇಕು. 3 ವಿಸಿಲ್ ಸಾಕು ನೋಡಿ. ಈ ಥರ ಇಷ್ಟು ಬೇಯಿದ್ರೆ ಸಾಕು. ಇದು ನೀರೆಲ್ಲ ಸಪ್ರೇಟ್ ಮಾಡ್ಕೊಂಡು ಕಡಲೆಕಾಳು ಸಪ್ರೇಟ್ ಮಾಡ್ಕೊಳ್ಳೋಣ ನೋಡಿ. ಕಡಲೆಕಾಳು ಸಪ್ರೇಟ್ ಮಾಡ್ಕೊಂಡಿದ್ದೇನೆ. ಮತ್ತು ಬಾಣಲಿಯಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ ಒಗ್ಗರಣೆಗೆ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. 6 ಮಿನಿಟ್ಸ್ 5 ಮಿನಿಟ್ಸಲ್ಲೇ ರೆಡಿ ಆಗೋಗುತ್ತೆ ಇದು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಬೇಗ ರೆಡಿ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಗಣೇಶ ಹಬ್ಬಕ್ಕಂತ ಯಾವ ದೇವಸ್ಥಾನ ನೋಡಿದ್ರು ಇದೇ ಮಾಡಿರ್ತಾರೆ. ತುರ್ಕೊಂಡಿರೋ ಶುಂಠಿನೂ ಹಾಕ್ತಾಯಿದ್ದೀನಿ. ನೀವು ಈರುಳ್ಳಿ ಬೇಡ ಅನ್ನೋರು, ದೇವಸ್ಥಾನಕ್ಕೆ ಪ್ರಸಾದ ಎಲ್ಲ ಮಾಡ್ತಾಯಿದ್ದೀವಿ, ಈರುಳ್ಳಿ ಬೇಡ ಅನ್ನೋರು ಈರುಳ್ಳಿ ಹಾಕದೆ ಇದನ್ನು ಬರೀ ಉಸ್ಲಿ ಮಾಡ್ಬೋದು, ಹಾಗೂ ಮಾಡ್ಬೋದು. ನಾನು ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಈರುಳ್ಳಿ ಹಾಕಿದ್ದೀನಿ. ಮತ್ತು ಈರುಳ್ಳಿ ಜಾಗದಲ್ಲಿ ಕ್ಯಾಬೇಜ್ ಇರುತ್ತಲ್ಲ, ಎಲೆಕೋಸು, ಅದನ್ನು ಹಾಕಿ ಬೇಕಾದ್ರೆ ಆ ಕಡಲೆಕಾಳು ಹಾಕಿ ಮಾಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ ಕ್ಯಾಬೇಜ್ ಹಾಕಿ ಮಾಡಿದ್ರೆ. ಅರ್ಶಿನ ಹಾಕ್ತಾಯಿದ್ದೀನಿ ಸ್ವಲ್ಪ ನಾನು, ಕಲರಿಗೆ ಚೆನ್ನಾಗಿ ಕಾಣಿಸ್ಲಿ ಅಂತ. ಮತ್ತು ರುಚಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆವಾಗಲೇ ಕಡಲೆಕಾಳು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ, ಇವಾಗ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದು.
ಕೆಲವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ, ನಾನು ಶುಂಠಿನ ಮಾತ್ರ ತುರಿದು ಹಾಕಿದ್ದೀನಿ. ಫ್ಲೇವರು ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಇದು ಉಸ್ಲಿ, ಇದು ಕಡಲೆಕಾಳು ಉಸ್ಲಿ. ಕ್ಯಾಬೇಜ್ ಹಾಕಿದ್ರೂ, ಈರುಳ್ಳಿ ಜಾಗದಲ್ಲಿ ಕ್ಯಾಬೇಜ್ ಹಾಕಿದ್ರು ತುಂಬ ರುಚಿ ಬರುತ್ತೆ. ಕಡಲೆಕಾಳು ಬೇಯಿಸ್ಕೊಂಡಿರ್ತೀನಲ್ಲ, ಅದು ಹಾಕ್ತಾಯಿದ್ದೇನೆ. ನೀರೇನು ಹಾಕ್ತಾಯಿಲ್ಲ, ಬರೀ ಒಗ್ಗರಣೆ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಡ್ರೈ ಪೌಡ್ರು ಮಾಡ್ಕೊಂಡಿರ್ತೇನಲ್ಲ, ಅದು ಹಾಕ್ತಾಯಿದ್ದೀನಿ ಇವಾಗಲೇ. ಯಾಕಂದರೆ ಖಾರ ಎಲ್ಲ ಹಿಡೀಲಿ ಕಡಲೆಕಾಳಲ್ಲಿ ಅಂತ ಇವಾಗಲೇ ಹಾಕ್ತಾಯಿದ್ದೀನಿ ನಾನು. ಇದ್ರ ಜೊತೆಗೆ ಕಡಲೆ ಬೀಜ ಬಿಸಿ ಮಾಡ್ಕೊಂಡು ಸಿಪ್ಪೆ ಎಲ್ಲ ಸುಳ್ಕೊಂಡು ಈ ತರಿ ತರಿ ರುಬ್ಕೊಂಡು ಹಾಕೋಬೋದು, ಹಂಗೂ ಟೇಸ್ಟ್ ಬರುತ್ತೆ ಕಡಲೆ ಬೀಜ ಹಾಕಿದ್ರೂ. ನಾನು ತೆಂಗಿನಕಾಯಿ ಒಣಮೆಣ್ಸಿನ್ಕಾಯಿ ಎರಡೇ ಹಾಕಿದ್ದೀನಿ. ಎಷ್ಟು ಬೇಗ ರೆಡಿಯಾಗುತ್ತೆ ಅಂದರೆ 5-6 ನಿಮಿಷದಲ್ಲೇ ಬೇಗ ಅಂದರೆ ಬೇಗ ರೆಡಿಯಾಗುತ್ತೆ. ರಾತ್ರಿಯೇ ನೆನೆಹಾಕೋಬಿಟ್ರೆ ಕಡಲೆಕಾಳನ್ನ ಈ ಥರ ಬೇಗ ರೆಡಿ ಮಾಡ್ಕೊಂಡು ಪ್ರಸಾದಕ್ಕೆಲ್ಲ, ಗಣೇಶ ಹಬ್ಬದ ಟೈಮಲ್ಲಿ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೋಬೋದು. ಯಾವುದೇ ರೆಸಿಪಿ ಅಂದ್ರೂ ಒಮ್ಮೆ ಮಾಡಿ ನೋಡಿ ಮನೆಗೆ, ನಿಮಗೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು. ಮೊದಲಿಗೆ ಯಾರ್ಯಾರು ಹೊಸ್ದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ನೋಡಿ, ನಾನು 2-3 ನಿಮಿಷ ಹಿಂಗೆ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೇನೆ. ಒಂದು 2 ನಿಮಿಷ ಇಟ್ಟರೆ ಸಾಕು, ಅದೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ, ಕಡಲೆಕಾಳು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಲಿಡ್ ಕ್ಲೋಸ್ ಮಾಡಿದ್ದೆ ನಾನು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಾಗಿದೆ. ಫ್ಲೇವರ್ ಆಗಲಿ ಟೇಸ್ಟ್ ಆಗಲಿ ನೋಡೋಕ್ಕಾಗಲಿ ಅಷ್ಟೇ ಟೇಸ್ಟು, ಅಷ್ಟೇ ಅದ್ಭುತವಾಗಿರುತ್ತೆ. ಪ್ಲೀಸ್ ಒಮ್ಮೆ ಮಾಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ನಮಗೆ ಮೋಟಿವೇಶನ್ ಸಿಗುತ್ತೆ, ಮುಂದೆ ಒಳ್ಳೆ ಒಳ್ಳೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಕೊನೆಯದಾಗಿ ನನಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ ಮೇಲೆಗಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಟೇಸ್ಟ್ ಅಷ್ಟೇ ಚೆನ್ನಾಗಿ ಬಂದಿತ್ತು ನನಗೆ. Thanks for watching.